ಹೀಗೆ ಒಂದ್ಸಲ ದೇವತೆಗಳು ಮತ್ತು ದೈತ್ಯರು ಸೇರಿ ಸಮುದ್ರ ಮಂಥನ ಮಾಡಿ amrutha ಮತ್ತೆ ಬೇರೆ ಅಮೂಲ್ಯ ರತ್ನಗಳನ್ನು ತೆಗಿಬೇಕು ಅಂತ ನಿಶ್ಚಯ ಮಾಡ್ತಾರೆ. ಸಮುದ್ರ ಮಂಥನ ಮಾಡೋದಕ್ಕೆ ಒಂದು ವಿಶಾಲವಾದ ಕಡಗೋಲು ಮತ್ತು ಹಗ್ಗದ ಅವಶ್ಯಕತೆ ಇದ್ದಿದ್ದರಿಂದ mandarachala ಎಂಬ ಪರ್ವತವನ್ನು ಕಡಗೋಲಾಗಿ ಮತ್ತು vasuki ಎಂಬ ಸರ್ಪವನ್ನು ಹಗ್ಗವಾಗಿ ಉಪಯೋಗಿಸಲು ನಿರ್ಧಾರ ಮಾಡ್ತಾರೆ. garuda mandarachala ಪರ್ವತವನ್ನು ಸಮುದ್ರದಲ್ಲಿ ಸ್ಥಾಪಿಸಿದಾಗ vasuki ಪರ್ವತಕ್ಕೆ ಹೋಗಿ ಸುತ್ತಕೊಳ್ಳುತ್ತೆ. ದೇವಗಣ ಸರ್ಪದ ಬಾಲಭಾಗವನ್ನು ಮತ್ತು ರಾಕ್ಷಸಗಣ ಸರ್ಪದ ಬಾಯಿಯ ಭಾಗವನ್ನು ಹಿಡಿದು ಎಳೆಯುತ್ತಾ ಸಮುದ್ರ ಮಂಥನವನ್ನು ಪ್ರಾರಂಭ ಮಾಡ್ತಾರೆ. ಹೀಗೆ ಮಂಥನವನ್ನು ಮಾಡ್ತಾ ಇರುವಾಗ mandarachala ಪರ್ವತ ನೀರಿನಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಮುಳುಗುತ್ತಾ ಹೋಗುತ್ತೆ. ಆಗ ದೇವತೆಗಳು ಮತ್ತು ದೈತ್ಯರು ಗಾಬರಿ ಆಗ್ತಾರೆ. ದೇವತೆಗಳ ಕೋರಿಕೆ ಮೇರೆಗೆ ಭಗವಾನ್ ಶ್ರೀ vishnu koorma ಅಂದರೆ ಆಮೆಯ ರೂಪ ಧರಿಸಿ ತನ್ನ ಬೆನ್ನಿನ ಮೇಲೆ mandarachala ಪರ್ವತವನ್ನ ಸ್ಥಿರಗೊಳಿಸಿಕೊಳ್ತಾನೆ. ಪುನಃ ಮಂಥನ ಮುಂದುವರಿಯುತ್ತೆ. ಮೊದಲಿಗೆ ಸಮುದ್ರದಿಂದ kalakoot ಎಂಬ ಮಹಾಭಯಂಕರ ವಿಷ ಹೊರಗೆ ಬರುತ್ತೆ. ಎಲ್ಲ ದೇವತೆಗಳು, ದೈತ್ಯರು, ಮಾನವರು, ಜೀವಜಂತುಗಳು ಆ ಉರಿಯುತ್ತಿದ್ದ ವಿಷದ ಪ್ರಭಾವಕ್ಕೆ ಹೆದರ್ತಾರೆ. ಎಲ್ಲ ದೇವತೆಗಳ ಮೊರೆ ಕೇಳಿ ಭಗವಾನ್ shiva kalakoot ವಿಷವನ್ನ ಕುಡಿದು ತನ್ನ ಕೊರಳಲ್ಲಿ ಧರಿಸಿ ಎಲ್ಲರ ರಕ್ಷಣೆ ಮಾಡ್ತಾನೆ. ವಿಷವನ್ನ ಕುಡಿದು ಕಂಠ ಅಂದರೆ ಕೊರಳಲ್ಲಿ ಧರಿಸಿದ್ದರಿಂದ ಶಿವನ ಕೊರಳು ನೀಲಿ ಬಣ್ಣಕ್ಕೆ ತಿರುಗಿದ್ದರಿಂದ ಭಗವಾನ್ ಶಿವನಿಗೆ nilkanth ಅಂತ ಕರೀತಾರೆ. ಇದ್ದಕ್ಕಿದ್ದ ಹಾಗೆ ದೈತ್ಯಗುರುಗಳಾದ shukracharya ರಿಗೆ ದೇವತೆಗಳು ದೈತ್ಯರಿಗೆ ಏನಾದರೂ ಮೋಸ ಮಾಡಿ ಸಮುದ್ರ ಮಂಥನದಲ್ಲಿ ಸಿಗುವ ಎಲ್ಲ ರತ್ನಗಳನ್ನ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳಬಹುದು ಅಂತ ಅನಿಸೋಕೆ ಶುರುವಾಗುತ್ತೆ. ಅದಕ್ಕೆ ಅವರು ದೈತ್ಯ rahu ವನ್ನ ಕರೆದು ಸಮುದ್ರ ಮಂಥನ ಮಾಡುವಲ್ಲಿ ಒಂದು ಕಣ್ಣಿಡಲು ಹೇಳ್ತಾರೆ. ಎಲ್ಲ ದೈತ್ಯರಿಗೂ ಅಮೃತಪಾನವನ್ನು ಮಾಡಿಸಿ ಅವರನ್ನು ಅಮರರನ್ನಾಗಿ ಮಾಡಿ ದೇವತೆಗಳನ್ನು ಸೋಲಿಸಿ ಮೂರೂ ಲೋಕದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಬಹುದು ಅನ್ನೋ ವಿಚಾರ shukracharya. ಸಮುದ್ರ ಮಂಥನದಿಂದ ದೇವಿ ಲಕ್ಷ್ಮಿ, kaustubhamani, parijata ಮರ ಅಂದರೆ kalpavriksha, sura ಅಂದರೆ madira, ಚಂದ್ರ, dhanvantari, rambha, airavath ಎಂಬ ಬಿಳಿ ಆನೆ, amrutha, ವಿಷ, ಉಚ್ಚಶ್ರವಸ್ಸು ಎಂಬ ಕುದುರೆ, ಗೋಮಾತೆ kamdhenu, ಶಂಖ ಮತ್ತು ಹರಿಧನು ಎಂಬ ಹದಿನಾಲ್ಕು ರತ್ನಗಳು ದೊರೆತವೆ.
ಅಮೃತಕ್ಕಾಗಿ ದೈತ್ಯರು ಮತ್ತು ದೇವರುಗಳಲ್ಲಿ ಯುದ್ಧ ಆರಂಭ ಆಗುತ್ತೆ. ಭಗವಾನ್ vishnu ಅತಿ ಸುಂದರ ಸ್ತ್ರೀ ಮೋಹಿನಿಯ ರೂಪ ಧರಿಸಿ ದೈತ್ಯರ ಮತ್ತು ದೇವತೆಗಳ ಮಧ್ಯದಲ್ಲಿ ಬಂದು ಒಪ್ಪಂದ ಮಾಡಿಸಿ ತಾನೇ ಎಲ್ಲರಿಗೂ ಅಮೃತಪಾನ ಮಾಡಿಸ್ತೀನಿ ಅಂತ ಹೇಳ್ತಾಳೆ. ದೈತ್ಯರು ಭಗವಾನ್ ವಿಷ್ಣುವನ್ನ ಆ ಮೋಹಿನಿ ರೂಪದಲ್ಲಿ ಗುರುತಿಸೋದಿಲ್ಲ. ಜೊತೆಗೆ ಅವರು ಆ ಸುಂದರ ಸ್ತ್ರೀಯರ ಕಡೆಗೆ ಆಕರ್ಷಿತರಾಗ್ತಾರೆ. ದೇವರುಗಳನ್ನು ಮತ್ತು ದೈತ್ಯರನ್ನು ಬೇರೆ ಬೇರೆ ಪಂಕ್ತಿಯಲ್ಲಿ ಕುಳಿತುಕೊಳ್ಳಲು ಹೇಳಿ ಮೋಹಿನಿ ದೇವತೆಗಳಿಗೆ ಅಮೃತಪಾನವನ್ನು, ದೈತ್ಯರಿಗೆ ಸುರಾಪಾನವನ್ನು ಮಾಡಿಸ್ತಾಳೆ. ದೈತ್ಯ ರಾಹುಗೆ ಯಾವ ರೀತಿಲಾದರೂ ದೈತ್ಯರನ್ನ ದೇವರುಗಳು ಮೋಸ ಮಾಡಬಹುದು ಅಂತ ಅನಿಸಿ ತನ್ನ ಸಿದ್ಧಿಯ ಬಲದಿಂದ ದೇವತೆಗಳ ಹಾಗೆಯೇ ಮಾರುವೇಷ ಧರಿಸಿ ದೇವತೆಗಳ ಪಂಕ್ತಿಯಲ್ಲಿ ಕುಳಿತು ಅಮೃತ ಕುಡಿತಾನೆ. ಅಷ್ಟರಲ್ಲಿ ಚಂದ್ರದೇವರು ಮತ್ತು ಸೂರ್ಯದೇವರು ರಾಹುವನ್ನ ಗುರುತಿಸಿ ಮೋಹಿನಿ ರೂಪದಲ್ಲಿದ್ದ ಭಗವಾನ್ ವಿಷ್ಣುವಿಗೆ ಸನ್ನೆಯಿಂದ ಸೂಚನೆ ಕೊಡ್ತಾರೆ. ತಕ್ಷಣವೇ ಮೋಹಿನಿ ಸುದರ್ಶನ ಚಕ್ರದಿಂದ ರಾಹುವಿನ ಶಿರಚ್ಛೇದ ಮಾಡ್ತಾಳೆ. ರಾಹುವಿನ ತಲೆ ಆಕಾಶಕ್ಕೆ ಹಾರುತ್ತೆ ಮತ್ತೆ ಶರೀರ ಪಶ್ಚಿಮ ಸಮುದ್ರದ ಕಡೆಗೆ ಓಡೋಕೆ ಶುರು ಮಾಡುತ್ತೆ. shiva ತನ್ನ ತ್ರಿಶೂಲದಿಂದ ರಾಹುವಿನ ಹೊಟ್ಟೆ ಮೇಲೆ ಆಕ್ರಮಣ ಮಾಡಿ ಆ ಶರೀರವನ್ನ ನಾಶ ಮಾಡುವ ಪ್ರಯತ್ನ ಮಾಡ್ತಾನೆ. ಆದರೆ ರಾಹುವಿನ ಹೊಟ್ಟೆಯಲ್ಲಿ ಅಮೃತವಿದ್ದ ಕಾರಣ ಅವನ ಶರೀರ ನಾಶ ಆಗುವುದಿಲ್ಲ. ಆಗ ಮೋಹಿನಿ ರಾಹುವಿನ ಶರೀರವನ್ನ ಪ್ರವರ ಎಂಬ ನದಿಯ ಹತ್ರ ಹಿಡಿದು ಅದನ್ನು ಹಿಂಡಿ ಅಮೃತವನ್ನ ಹೊರಗೆ ತೆಗಿತಾಳೆ. ಈ ಪ್ರವರ ನದಿ ಮುಂದೆ ಗೋದಾವರಿ ನದಿಯನ್ನು ಸೇರಿ ಹಾಗೆ ಸಾಗರದಲ್ಲಿ ವಿಲೀನ ಆಗುತ್ತೆ. ಪ್ರವರ ಮತ್ತು ಗೋದಾವರಿ ಸಂಗಮದಲ್ಲಿ ರಾಹುವಿನ ಶರೀರದ ಮೇಲೆ ಕುಳಿತ ಮೋಹಿನಿಯನ್ನ ಮಹಾಲಸ ಅಂತ ಕರೀತಾರೆ.